ನಮಸ್ತೆ ಫ್ರೆಂಡ್ಸ್, Good Food Land ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ಕೊಬ್ಬರಿಯಿಂದ ಬರ್ಫಿ ಮಾಡಿದ್ದೇನೆ. ಬೆಲ್ಲ ಸಕ್ಕರೆ ಏನೂ ಉಪಯೋಗಿಸದೆ ಮಾಡಿದ್ದು. ನೋಡುವ ಹಾಗಾದರೆ ಹೇಗೆ ಮಾಡುವುದೆಂದು. ಇಲ್ಲಿ ನಾನು ಸಣ್ಣದಾದ ಎರಡು ಕೊಬ್ಬರಿ ತಗೊಂಡಿದ್ದೇನೆ. ಇದನ್ನು ಸಣ್ಣದಾಗಿ ತುಂಡು ಕಟ್ ಮಾಡಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡುವ. ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಆಗಿದೆ. ಈಗ ನೋಡಿ, ಇಷ್ಟು ಆದರೆ ಸಾಕಾಗ್ತದೆ. ಕಬ್ಬಿಣದ ಬಾಣಲೆಗೆ ಹುರಿದ ಒಣ ಕೊಬ್ಬರಿಯ ಪುಡಿಯನ್ನು ಹಾಕುವ. ಈಗ ಸಾಧಾರಣ ತುಂಬ ಹೊತ್ತು ಬೇಡ, ಸ್ವಲ್ಪ ಬಿಸಿಯಾಗುವವರೆಗೆ ಅದನ್ನು ಹುರಿಬೇಕೀಗ. ನೋಡಿ, ಈಗ ಕೈಗೆ ಬಿಸಿ ಬಿಸಿ ತಾಗುವಷ್ಟು ಕೊಬ್ಬರಿ ಹುರಿಯಾಗಿದೆ. ಇನ್ನೊಂದು ಪಾತ್ರೆಗೆ ಇದನ್ನು ತೆಗೆದಿಡುವ. ಹದಿನೈದು ಬಾದಾಮಿ ತೆಗೆದುಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಹುರಿಯುವ, ಸ್ವಲ್ಪ ಬಿಸಿ ಆಗುವವರೆಗೆ. ಕೈಯಲ್ಲಿ ಮುಟ್ಟಿದಾಗ ಸ್ವಲ್ಪ ಬಿಸಿ ತಾಗಿದರೆ ಸಾಕು. ತಣ್ಣಗಾಗಲಿಕ್ಕೆ ತೆಗೆದು ಪಕ್ಕಕ್ಕಿಡುವ. ಬಾದಾಮಿ ತಣ್ಣಗಾಗಿದೆ. ಈಗ ಮಿಕ್ಸಿಗೆ ಹಾಕುವ. ಹಾಗೆಯೇ ಒಂದು ಕಪ್ಪಿನಷ್ಟು ಒಣ ದ್ರಾಕ್ಷಿ, ಒಂದು ನಾಲ್ಕು ಏಲಕ್ಕಿ ಮತ್ತು ಮಿಕ್ಸಿಯಲ್ಲಿ ತುರಿದ ಒಣ ಕೊಬ್ಬರಿಯನ್ನು ಹಾಕಿ ಗ್ರೈಂಡ್ ಮಾಡುವ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನೆಲ್ಲ ತೆಗೆದು ಒಂದು ಬಟ್ಟಲಿಗೆ ಹಾಕುವ. ಅದನ್ನು ಕೈಯಲ್ಲಿ ತಟ್ಟಿ ಚೌಕಾಕಾರ ಶೇಪಲ್ಲಿ ಮತ್ತು ಕಟ್ ಮಾಡುವ. ಚೆನ್ನಾಗಿ ತಟ್ಟಬೇಕು, ಒಂದು ಸೆಟ್ ಆಗಬೇಕದು ಹಾಗೆ. ನೋಡಿ, ನಾನು ಹೇಗೆ ತಟ್ಟಿ ಮಾಡ್ತಾ ಇದ್ದೇನೆ ಅಂತ ಹಾಗೆಯೇ ಮಾಡಿ. ನೋಡಿ ಹೇಗೆ ಮಾಡಿದ್ದೇನೆಂದು. ಇನ್ನೀಗ ಇದನ್ನು ಕಟ್ ಮಾಡಲಿಕ್ಕೆ ರೆಡಿಯಾಗಿದೆ. ನಾನಿಲ್ಲಿ ಚೌಕಾಕಾರವಾಗಿ ಕಟ್ ಮಾಡ್ತಾ ಇದ್ದೇನೆ. ನೀವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಬೋದು. ಇದು ತುಂಬ ಸಾಫ್ಟ್ ಇರುವುದರಿಂದ ನಿಧಾನವಾಗಿ ಕಟ್ ಮಾಡಬೇಕಾಗ್ತದೆ. ನೋಡಿ, ನಾನು ಹೇಗೆ ಮೆಲ್ಲ ಕಟ್ ಮಾಡ್ತಾ ಇದ್ದೇನೆ.
ನೋಡಿದ್ದೀರಲ್ಲ ವೀಕ್ಷಕರೇ, ಸಕ್ಕರೆ ಬೆಲ್ಲ ಏನೂ ಬಳಸದೆ ಒಣ ಕೊಬ್ಬರಿ ದ್ರಾಕ್ಷಿಯಿಂದ ಮಾಡಿದ ಈ ಬರ್ಫಿ ಆರೋಗ್ಯಕ್ಕೆ ಕೂಡ ಬಹಳ ಒಳ್ಳೆಯದು. ಮಾಡಿ ನೀವು ಒಮ್ಮೆ ರುಚಿ ನೋಡಿ. ಇವತ್ತು ನಾನು ಮಾಡಿದ ಈ ಬರ್ಫಿಯ ಅಡಿಗೆ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿದ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು.